Academy in Kannada first time ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಇವತ್ತಿನ ವಿಷಯದ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಅಂದರೆ ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗಿಫ್ಟ್, ಪ್ರತಿ ತಿಂಗಳಿಗೆ 10,000 ಪಿಂಚಣಿ ಎಂದರು. ಇದು ಏನಿದು ಹೊಸ ವಿಷಯ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇಂಥ ಹೊಸ ವಿಷಯಗಳಿಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಷಯದ ಬಗ್ಗೆ ಅವರು ಅರ್ಜಿ ಹಾಕಲಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಬಂದಿದೆ. ಭಾರತ ಸರ್ಕಾರವು ವೃದ್ಧಾಪ್ಯದಲ್ಲಿ ಆರ್ಥಿಕ ಸುರಕ್ಷತೆ ಮತ್ತು ಸ್ವಾವಲಂಬನೆ ನೀಡಲು ಯೂನಿಫೈಡ್ ಪಿಂಚಣಿ ಯೋಜನೆ 2025 ಅನ್ನು ಜೂನ್ 2025ರಿಂದ ಜಾರಿಗೆ ತರಲಿದೆ. ಈ ಯೋಜನೆಯಡಿಯಲ್ಲಿ ಅರ್ಹ ವೃದ್ಧರಿಗೆ ಪ್ರತಿ ತಿಂಗಳಿಗೆ 10,000 ಪಿಂಚಣಿ. ನೋಡಿ, ಅಂದರೆ 60 ವರ್ಷ ಮೇಲ್ಪಟ್ಟವರಿಗೆ, ಇದು ವೃದ್ಧರಿಗೆ ಅಂದರೆ ನಿಮ್ಗೆ ಗೊತ್ತಲ್ಲ, ರಿಟೈರ್ಡ್ 60 ವರ್ಷ ಮೇಲ್ಪಟ್ಟವ್ರಿಗೆ ಇದು ಪಿಂಚಣಿ ಇರುತ್ತೆ. ಇದು 10,000 ನೀಡಲಾಗುವುದು. ಇದು ದೇಶದ ಸಾಮಾಜಿಕ ಕಲ್ಯಾಣ ನೀತಿಗಳಲ್ಲಿ ಒಂದು ಮಹತ್ವಪೂರ್ಣ ಹೆಜ್ಜೆಯಾಗಿದೆ. ಇದೇ ರೀತಿ ಎಲ್ಲ ಮಾಹಿತಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಯಾರೂ ಸಪೋರ್ಟ್ ಮಾಡ್ತಿಲ್ಲ ನಮ್ಮದು, ಬಿಡಿ ಸಾಕು, ಅಷ್ಟೇ ಸಾಕು. ಇದು ಯೂಟ್ಯೂಬಲ್ಲೇ ನೋಡಿ ಸಾಕು, ಅದರಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಟೆಲಿಗ್ರಾಮಲ್ಲಿ ಏನಾದ್ರು ಜಾಯ್ನ್ ಆದರೆ ಅದರಲ್ಲೂ ಹಾಕ್ತೀನಿ. ಟೆಲಿಗ್ರಾಮ್ ಚಾನಲ್ಲು ಎಲ್ಲ ಚಾನಲ್ಲು ನಾನು ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ನೋಡ್ಕೋಬೋದು. ನಿಮಗೆ ಇದರ ಯೋಜನೆಯ ಮುಖ್ಯ ವಿವರಗಳು ಏನೇನಂತ ತಿಳಿಸ್ಕೊಡ್ತೀನಿ ನೋಡಿ. ವಿಷಯ ವಿವರಗಳು, ಯೋಜನೆ ಹೆಸರು ನಾನು ಆಲ್ರೆಡಿ ಹೇಳಿದೆ, ಯೂನಿಫೈಡ್ ಪಿಂಚಣಿ ಯೋಜನೆ 2025. ಇದು ಪ್ರಾರಂಭವಾಗಿರೋದು ಈ ಜೂನ್ ತಿಂಗಳಿಂದ 2025. ಮಾಸಿಕ ಲಾಭ 10,000 ತಿಂಗಳಿಗೆ, ಓಕೆ, 10,000. ಅರ್ಹತೆ ವಯಸ್ಸು, ಆದಾಯ ಮತ್ತು ನಿವಾಸದ ಮಾನದಂಡಗಳ ಪೂರೈಸುವ ಭಾರತೀಯ ನಾಗರಿಕ, ಅಂದರೆ ಭಾರತದವರಾಗಿರಬೇಕು ಮೇಯ್ನು. ಇದು ಬೇರೆ ಬೇರೆ ದೇಶದಿಂದ ಬಂದು ಈ ಥರ ಇರಲ್ಲ, ಭಾರತೀಯವರಾಗಿರಬೇಕು. ಅರ್ಜಿ ಸಲ್ಲಿಸೋಕ್ಕೆ ವೆಬ್ಸೈಟು, ಆನ್ಲೈನ್ ವೆಬ್ಸೈಟು ಇದು www.pension.government.in. ಇದನ್ನು ನೋಡ್ಕೋಬೋದು. ಇದು ಆನ್ಲೈನಲ್ಲಿ ನೀವು ಗೂಗಲಲ್ಲಿ ಹೋಗೋ ಸರ್ಚ್ ಮಾಡ್ಬೋದು, ಇಲ್ಲಾಂದರೆ ನಾನು ಕಮೆಂಟ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದ್ರ ಮೇಲೆ ಬೇಕಾದ್ರೂ ಕ್ಲಿಕ್ ಮಾಡಿಕೊಂಡು ನೀವು ಅರ್ಜಿ ಹಾಕ್ಬೋದು. ನೀವೇ ಅರ್ಜಿ ಹಾಕ್ಬಿಡಿ, ಹೋಗ್ಬಿಟ್ಟು ಆನ್ಲೈನಲ್ಲಿ ಅರ್ಜಿ ಹಾಕಿ. ದಾಖಲೆ ಏನೇನು ಬೇಕು ಅಂತ ಅರ್ಜಿ ಸಲ್ಲಿಸುವ ನಂತರ 2 ವಾರಗಳಲ್ಲಿ ಅಂದರೆ ಪರಿಶೀಲನೆ ಅದು ಇದಾಗುತ್ತೆ, ಪರಿಶೀಲನೆ ನಡೆಯುತ್ತೆ 2 ವಾರ ಆದಮೇಲೆ. ಅನುಮೋದನೆ ಸಮಯ ಪರಿಶೀಲನೆ ನಂತರ 1 ತಿಂಗಳಲ್ಲಿ ಅಂದರೆ ಇದು ಮಾಡ್ತಾರೆ, ಅನುಮೋದನೆ ಮಾಡ್ತಾರೆ.
ಮಹಜ್ಜಾರಿ ಹೊಂದಾಣಿಕೆ ಪ್ರತಿ 2 ವರ್ಷಕ್ಕೆ 5% ಹೆಚ್ಚಳ. ಅಂದರೆ 5 ವರ್ಷಕ್ಕೊಂದ್ಸತಿ 2 ವರ್ಷ, 60 ವರ್ಷ ಮೇಲ್ಪಟ್ಟವ್ರು ಅಂದರೆ 5 ವರ್ಷ ಆದಮೇಲೆ 5-5% ಜಾಸ್ತಿ ಆಗುತ್ತೆ. 10%, 10,000ಕ್ಕೆ 5% ಹೆಚ್ಚಿಗೆ ಆಗುತ್ತೆ ಆ ಥರ. ಸಹಾಯ ಹೆಲ್ಪ್ಲೈನು 24x7. ನೋಡಿ, ಈ ನಂಬರ್ ಕಾಣಿಸ್ತಿದೆ, 11800 111 2025. ಇದು ಹೆಲ್ಪ್ಲೈನ್ ಆಗಿರುತ್ತೆ. ನೀವೇನೇ ಡೌಟ್ ಬೇಕು ಅಂತಂದರೂ ಈ ನಂಬರ್ಗೆ ಕರೆ ಮಾಡಿ ನೀವು ಸಂಪೂರ್ಣ ಮಾಹಿತಿನ ತಿಳ್ಕೊಬೋದು. ಯೋಜನೆ ಉದ್ದೇಶ ಏನನ್ನಂದರೆ ಆರ್ಥಿಕ ಸುರಕ್ಷತೆ, ವೃದ್ಧರಿಗೆ ನಿಯಮಿತ ಆದಾಯ ಮತ್ತು ಮೂಲತವನ್ನು ಖಚಿತಪಡಿಸಿಕೊಳ್ಳುವುದು, ಸ್ವಾವಲಂಬನೆ, ಕುಟುಂಬ ಅಥವಾ ಇತರರ ಮೇಲಿನ ಅವಲಂಬನೆ ಕಡಿಮೆ ಮಾಡುವುದು. ನೋಡಿ, ಈಗ ವೃದ್ಧರು ಅಂತ ಅಂದಮೇಲೆ ಮೂಲೆಯಲ್ಲಿ ಕೂತಿರ್ತಾರೆ, ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ. ಈಗ ಅವ್ರಿಗೆ ದುಡ್ಡು ಬೇಕಾಗಿರುತ್ತೆ, ಅವ್ರಿಗೂ ಆಸೆಗಳು ಇರುತ್ತೆ, ನಮ್ಮ ಮೊಮ್ಮಗು ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಇನ್ನೇನು ಏನೋ ಕೆಲವರು ಹಳ್ಳಿ ಕಡೆ ಮಟನ್ ತಿನ್ನಬೇಕು, ಚಿಕನ್ ತಿನ್ನಬೇಕು, ಅವ್ರಿಗೆ ಬಾಯಿ ಚಪ್ಪಲ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ, ಆ ಥರ ಇರುತ್ತಾರೆ. ಅದನ್ನು ಇದರಲ್ಲಿರುತ್ತೆ, ಆ ಥರ ಇರುತ್ತೆ, ಅದನ್ನು ಮಾಡಬೇಕಾಗತ್ತೆ ಅವರು. ಜೀವನದ ಗುಣಮಟ್ಟ, ಉತ್ತಮ ಆರೋಗ್ಯ ಸೇವೆ ಮತ್ತು ದೈನಂದಿನ ಅವಶ್ಯಕತೆಗಳ ನೆರವು. ಈಗ ಆಸ್ಪತ್ರೆಗೆ ಹೋಗಿ, ಈಗ ಅವ್ರು ವೃದ್ಧರು ಅಂತಂದಮೇಲೆ ಹಾಸ್ಪಿಟ್ಲಿಗೆ ಖರ್ಚು ಜಾಸ್ತಿನೇ ಆಗುತ್ತೆ. ಈಗ ಸಿಕ್ಕಾಪಟ್ಟೆ ಹೆಲ್ತ್ ಪ್ರಾಬ್ಲಮ್ ಇರ್ತಾನೆ ಇರುತ್ತೆ ಯಾವಾಗಲೂ. ಅವರು ಮಕ್ಕಳು ತೋರಿಸು ಅಂದರೆ ಆಗಲ್ಲ, ದುಡ್ಡು ಕೊಡಪ್ಪ ಅಂದರೆ ಹೇ ಹೋಗಮ್ಮ, ಇಲ್ಲ ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಬಾಡಿಗೆ EMI ಅದು ಇದು ಅಂತ ಎಲ್ಲ ಹೇಳ್ತಾ ಇರ್ತೀವಿ. ಅದೇ ಥರ ಜೀವನ ಗುಣಮಟ್ಟ ಸುಧಾರಿಸೋಕ್ಕೋಸ್ಕರ ಇದನ್ನು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಈ ಯೋಜನೆನ. ಆರ್ಥಿಕ ಬೆಳವಣಿಗೆಗೆ ಸ್ಥಳೀಯ ಮಾರುಕಟ್ಟೆಯಲ್ಲಿ ಹಣದ ಹರಿವನ್ನು ಹೆಚ್ಚಿಸುವುದು. ನೋಡಿ, ಆರ್ಥಿಕ ಅರಿವು. ಯೋಜನೆಗೆ ಅರ್ಹತೆಗಳು ಏನಿರ್ಬೇಕಂದ್ರೆ ನೋಡಿ, ನಮ್ಮ ಮೊದಲೇ ಹೇಳ್ದಾಗೆ ಕನಿಷ್ಠ 60 ವರ್ಷ, 60 ವರ್ಷ ಮೇಲ್ಪಟ್ಟಿರಬೇಕು, 60 ವರ್ಷ ಆಗಿರಬೇಕು. ನಿವಾಸ ಭಾರತೀಯ ವಾಸಿಯಾಗಿರಬೇಕು, ನಾಗರಿಕರಾಗಿರ್ಬೇಕು. ವಾರ್ಷಿಕ ಆದಾಯ 50,000ಕ್ಕಿಂತ ಕಡಿಮೆ ಇರಬೇಕು, 50,000ಕ್ಕಿಂತ ಕಡಿಮೆ ಇರಬೇಕು. ಒಂದು ಇದ್ರ ಇರುತ್ತಲ್ಲ, ಆದಾಯ ದೃಢೀಕರಣ ಪತ್ರ ಒಂದು ಬರುತ್ತೆ, ಅದರಲ್ಲಿ ಇರುತ್ತೆ ನಿಮಗೆ. ಆಸ್ತಿ ಮಿತಿ ನೋಡಿ, ಇದು ಇಂಪಾರ್ಟೆಂಟು. ಆಸ್ತಿ ಮಿತಿ 10 ಲಕ್ಷಕ್ಕಿಂತ ಕಡಿಮೆ ಮೌಲ್ಯದ ಆಸ್ತಿಗಳು ಮಾತ್ರ 10 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನೀವು ಏನೇ ಪ್ರಾಪರ್ಟಿ ಎಲ್ಲ ನೋಡಿದ್ರು 10 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಿಮ್ಮ ಈ ಯೋಜನೆಗೆ ಅರ್ಹರಾಗಿರ್ತೀರ. ಇತರೆ ಸರ್ಕಾರಿ ಪಿಂಚಣಿ ಯೋಜನೆಗಳಲ್ಲಿ ಭಾಗವಹಿಸಿರಬಾರದು. ಅಂದರೆ ಸರ್ಕಾರಿ ಯೋಜನೆಗಳು ಅಂದರೆ ಸರ್ಕಾರಿ ಯೋಜನೆ ಈಗ ನಿಮ್ಗೆ ರಿಟೈರ್ಡಲ್ಲಿ ಪಿಂಚಣಿ ಬರುತ್ತೆ ನೋಡಿ, ಆ ಸ್ಕೀಮ್ಗೆ ಇರಬಾರ್ದು. ಸರ್ಕಾರಿ ಯೋಜನೆಗಳು ಇಲ್ಲ ಅಂತಂದರೆ ಇದು ಬರುತ್ತೆ ನಿಮಗೆ. ಮುಖ್ಯ ವೈಶಿಷ್ಟ್ಯಗಳು ಏನಂದರೆ ನಿಗದಿತ ಮಾಸಿಕ ಪಿಂಚಣಿ 10,000 ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿರ್ತೀರ, ಬ್ಯಾಂಕ್ ಅಕೌಂಟ್ ಕೇಳುತ್ತೆ, ಬ್ಯಾಂಕ್ ಅಕೌಂಟ್ಗೆ ಹಾಕಿ. ಮಹಜ್ಜಾರಿ ಹೊಂದಾಣಿಕೆ ಪ್ರತಿ 2 ವರ್ಷಕ್ಕೆ ಅದೇ ಮೊದಲೇ ಹೇಳ್ದಂಗೆ 5% ಸ್ವಯಂ ಹೆಚ್ಚಳ.
5 ವರ್ಷಕ್ಕೆ ಸ್ವಯಂ ಹೆಚ್ಚಳ ಆಗುತ್ತೆ. ಅದೇ ಮಾಮೂಲಿ ಆಟೋಮೆಟಿಕ್ಲಿ, ನೀವೇನು ಮಾಡಬೇಕಾಗಿಲ್ಲ, ಅದೇ ಹೆಚ್ಚಳ ಆಗುತ್ತೆ. ಡಿಜಿಟಲ್ ಭೌತಿಕ ಅರ್ಜಿ, ಆನ್ಲೈನ್ ಮತ್ತು ಅಥವಾ ಪಿಂಚಣಿ ಕಚೇರಿಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಇದು ನೀವು ಪೆನ್ಷನ್ ಕೊಡ್ತಾರಲ್ಲ, ಕಚೇರಿಗಳು ಇರ್ತವೆ ಊರುಗಳಲ್ಲಿ, ಅದನ್ನು ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು. ನಾಮ ನಿರ್ದೇಶನ ಪಿಂಚಣಿದಾರರು ಮರಣದ ನಂತರ ನಾಮನಿರ್ದೇಶಕ ವ್ಯಕ್ತಿಗೆ ಲಾಭ. ಅಂದರೆ ಇದು ನ್ಯಾಮಿನೇಷನ್ ನಾಮನಿರ್ದೇಶನ ಅಂದರೆ ನ್ಯಾಮಿನೇಷನ್ ಇರ್ತಾರಲ್ಲ ಅವರಿಗೆ ಲಾಭ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ವಾರ್ಷಿಕ ಪರಿಶೀಲನೆ ಅರ್ಹತೆಯನ್ನು ನವೀಕರಿಸಲು ಕಡ್ಡಾಯ. ನೀವು ನ್ಯಾಮಿನೇಷನ್ ಕೊಡಲೇಬೇಕು. ಈಗ ನ್ಯಾಮಿನೇಷನ್ ಯಾರಾಗಿರ್ತಾರೆ ಮಕ್ಳು, ಅವ್ರಿಗೆ ಇಷ್ಟ ಬಂದವ್ರು ಕೊಡ್ಬೋದು. ನ್ಯಾಮಿನೇಷನ್ಗೆ ಈಗ ದುಡ್ಡು ಏನಾರು ಬಂತು ಅಂತಂದರೆ ನ್ಯಾಮಿನಿ ಯಾರು ಕೊಟ್ಟಿರ್ತಾರೆ ಅವ್ರು ಎತ್ಕೋಬೋದು ಅಂತ ಹೇಳ್ತಿದ್ದಾರೆ. ಅರ್ಜಿ ಸಲ್ಲಿಸೋಕ್ಕೆ ಮೇಯ್ನ್ ವಿಧಾನ ಏನಂತಂದರೆ ಅಧಿಕೃತ ವೆಬ್ಸೈಟ್ www.pension.government.inಗೆ ಹೋಗಿ ಫಸ್ಟು ಅರ್ಜಿ ಸಲ್ಲಿಸಬೇಕಾಗುತ್ತೆ. ದಾಖಲೆಗಳು ಏನೇನು ಬೇಕಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮೇಯ್ನ್ ಇಂಪಾರ್ಟೆಂಟು. ವಿಳಾಸ ಪುರಾವೆ ಅಥವಾ ಬಿಲ್ಲು, ರೇಷನ್ ಕಾರ್ಡ್ ವಿಳಾಸ ಪುರಾವೆ ಅಂತಂದರೆ ಬಿಲ್ಲು ಇಲ್ಲ ರೆಂಟು ಅಗ್ರಿಮೆಂಟು, ಈ ಥರ ಏನಾರು ಬಾಡಿಗೆ ಮನೇಲಿದ್ದರೆ ರೆಂಟ್ ಅಗ್ರಿಮೆಂಟ್ ಆಗುತ್ತೆ. ಬಿಲ್ಲು, ಮನೆ ಬಿಲ್ಲು ಓಕೆ ಓಕೆ ಓಕೆ. ವಯಸ್ಸಿನ ಪುರಾವೆ, ಜನನ ಪ್ರಮಾಣ ಪತ್ರ, ಮತದಾರರ ID ಅಂದರೆ ವೋಟರ್ ID, okay, ಅದು ಬೇಕಾಗುತ್ತೆ. ಬ್ಯಾಂಕ್ ಖಾತೆಗಳ ವಿವರ ಮೇಯ್ನ್ ಬೇಕು. ಆಮೇಲೆ ಇದ್ರದ್ದು ಏನಪ್ಪದು ನ್ಯಾಮಿನರ್ ಬೇಕು. ಯಾರು ಕೊಡ್ತಾರೆ ಅವರು, ಅವ್ರದ್ದು ಆಧಾರ್ ಬೇಕು ಅನ್ಸುತ್ತೆ, ಅವ್ರದ್ದು ಆಧಾರ್ ತಗೊಂಡೋಗಿರಿ. ಪರಿಶೀಲನೆ ದಾಖಲೆಗಳನ್ನು 2 ವಾರಗಳೊಂದಿಗೆ ಪರಿಶೀಲಿಸಲಾಗುವುದು. 2 ವಾರದಲ್ಲಿ ಪರಿಶೀಲಿಸಲಾಗುತ್ತದೆ. ಅನುಮೋದನೆ ಪರಿಶೀಲನೆ ನಂತರ 1 ತಿಂಗಳೊಳಗೆ ಪಿಂಚಣಿ ಅನುಮೋದಿಸಲಾಗುವುದು. ಅಂದರೆ 1 ತಿಂಗಳೊಳಗೆ ಅದೇನಾರ ಪರಿಶೀಲನೆ ಆಯಿತು ಅಂತಂದರೆ, ಚೆಕ್ ಆಯಿತು ಅಂತಂದರೆ ನೆಕ್ಸ್ಟು 1 ತಿಂಗಳೊಳಗೆ ನಿಮಗೆ ಅಮೌಂಟ್ ಬರೋಸಾಗುತ್ತೆ. ಮುಂದಿನ ತಿಂಗಳಿನಿಂದ ಮರುಪಾವತಿ ಆಗುತ್ತೆ. ಮುಂದಿನ ತಿಂಗಳಿನಿಂದ ಮಾಸಿಕ ಪಿಂಚಣಿ ಪ್ರಾರಂಭವಾಗುತ್ತೆ. ಅಂದರೆ ಒಂದು ತಿಂಗಳು ನೀವೆಲ್ಲ ಅರ್ಜಿ ಹಾಕಿ ಎಲ್ಲ ಒಂದು ಆದಮೇಲೆ 1 ತಿಂಗಳು 2 ತಿಂಗಳು, ಅದು ಸರ್ಕಾರ ಯಾವಾಗ ಅಂತ ಹೇಳೋಕ್ಕಾಗಲ್ಲ, 1 ತಿಂಗಳು 2 ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ಬೋದು. ಅರ್ಜಿ ಸಲ್ಲಿಸೋರು ಸಲ್ಲಿಸಿ, ಸುಮ್ಮನೆ ಯಾಕೆ ಈ ಯೋಜನೆ ಸಿಕ್ಕಿರೂ ಸಿಗ್ಬೋದು, ಸಿಗಲಿ ಅಂತ ಹೇಳ್ತಾ ಬೇಡ್ಕೊತಿದ್ದೀನಿ. ಯೋಜನೆಯ ಪ್ರಯೋಜನಗಳು ಏನೇನಂತಂದರೆ ಆರೋಗ್ಯ ಸೇವೆ, ಔಷಧಿಗಳು ಮತ್ತು ವೈಯಕ್ತಿಕ ತಪಾಸಣೆಗೆ ಹಣದ ಸಹಾಯ. ನೋಡಿ, ಹಣ ಈಗ ಹೇಳಿಲ್ವಾ, ಅವ್ರಿಗೆಲ್ಲ ದುಡ್ಡು ಬೇಕಾಗುತ್ತೆ ಸಿಕ್ಕಾಪಟ್ಟೆ. ಈಗ ಎಷ್ಟು ಹಾಸ್ಪಿಟ್ಲಿಗೆ ಹೋದ್ರೆ ಎಷ್ಟು ಬಿಲ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ದೈನಂದಿನ ಅವಶ್ಯಕತೆಗಳಿಗೆ ಆಹಾರ, ಬಟ್ಟೆ ಮತ್ತು ಇತರ ಬೇಡಿಕೆಗಳನ್ನು ಪೂರೈಸುವುದು. ಯಾರು ಕೊಡ್ಸಲ್ಲ. ಈಗ ಮನೇಲಿ ಮೂಲಲ್ಲಿ ಕುತ್ಕೋ ಅಂತಾರೆ, ಅಪ್ಪ ಅಮ್ಮನ ಫಸ್ಟ್ ನೋಡ್ಕೊಳ್ಳೋ, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ಮಗ ಆದವರು ಅಲ್ವಾ. ಎಲ್ಲ ಗಂಡು ಮಕ್ಳ ಮೇಲೆ ತಲೆ ಮೇಲೆ ಬಿದ್ದುಬಿಟ್ಟಿರ್ತದೆ, ಎಲ್ಲ ಮೂಟೆ ಹೊತ್ಕೊಂಡ್ಬಿಟ್ಟಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಸಾಮಾಜಿಕ ಗೌರವ, ಕುಟುಂಬ ಅಥವಾ ದಾನದ ಮೇಲಿನ ಅವಲಂಬನೆ ಕಡಿಮೆ. ಅಂದರೆ ಅವ್ರ ಕುಟುಂಬದ ಮೇಲೆ ಅವಲಂಬನೆ ಆಗುತ್ತೆ, ಅವ್ರದ್ದೇ ಒಂದು ಲೋಕ ಆಗಿರುತ್ತೆ. ವಯಸ್ಸಾದವ್ರದ್ದೇ ಬೇರೆ ಬೇರೆ ಇದಿರುತ್ತಲ್ಲ, ಬಿಡಿ, ಇದು ಬೇರೆ ವಿಷಯಕ್ಕೆ ಹೋಗೋದು ಬೇಡ, ಇದ್ರ ಹೇಳೋಣ. ಇತರ ಪಿಂಚಣಿ ಯೋಜನೆಗಳೊಂದಿಗೆ ಹೋಲಿಕೆ ನೋಡೋಣ.
ಯೂನಿಫೈಡ್ ಪಿಂಚಣಿ 2025 ಯೋಜನೆಗಳು ಮಾಸಿಕ ಲಾಭ ಅಂದರೆ ಪ್ರಕಾರ ಮಹಬ್ಜಾರಿ ಹೊಂದಾಣಿಕೆ, ಹಣ ಸಂಗ್ರಹಿಸಬೇಕು ಇಲ್ಲ. ಓಕೆ, ಪಿಂಚಣಿ 10,000 ನಿಗದಿತ ಆಗಿದೆ. ಇದು 5%, ಪ್ರತಿ 2 ವರ್ಷಕ್ಕೆ 5% ಹೆಚ್ಚಾಗಿ ಆಗುತ್ತೆ. ಇಲ್ಲ, ಅದು ಹಣ ಸಂಗ್ರಹಿಸ್ಬೇಕಾ? ಇಲ್ಲ. ವೃದ್ಧಾಪ್ಯ ಯೋಜನೆ 6,000 ನಿಗದಿತ, ಇವ್ಯಾವು ಇಲ್ಲ. ಇದೇನು ಅಂದರೆ ಹಣ ಸಂಗ್ರಹಿಸ್ಬೇಕಾಗಿಲ್ಲ, ನೀವೇನು ಖರ್ಚು ಮಾಡ್ಬೋದು, ನಿಮಗೋಸ್ಕರ ಇದು ಇದೆ. ಅಟಲ್ ಪಿಂಚಣಿ ಯೋಜನೆ 5,000 ಬದಲಾಯಿಸಬಹುದು ಅಂದರೆ ಪ್ರಕಾರ ಇಲ್ಲ, ಯಾವುದು ಲಾಸ್ಟಲ್ಲಿ ಹಣ ಸಂಗ್ರಹಿಸಬೇಕು ಅಂತ ಇದೆ. ಅದೇನೋ ನನಗೂ ಅರ್ಥ ಆಗಲಿಲ್ಲ, ಬಂದಿದೆ. ಯೋಜನೆ ಪರಿಣಾಮ ಮತ್ತು ಅಂದಾಜು. ಅಂದಾಜು ಏನೇನೆಂದರೆ 2025ರಲ್ಲಿ ಲಾಭಾರ್ಥಿಗಳು 5 ಮಿಲಿಯನ್ ಅಂದರೆ 50 ಲಕ್ಷ, ವಾರ್ಷಿಕ ಪಾವತಿ 60,000 ಕೋಟಿ, ಅಂದರೆ ಇಷ್ಟು ಇದೆ. 2028ರಲ್ಲಿ ಅಂದಾಜು ಲಾಭಾರ್ಥಿಗಳು 9 ಮಿಲಿಯನ್ ಆಗಿದ್ದರೆ 90 ಲಕ್ಷ ಜನ ಲಾಭ ಪಡ್ಕೊಂಡಿದ್ದಾರೆ. ದಾರಿದ್ರ್ಯ ಕಡಿತ 2026ರೊಳಗೆ 3% ಇಳಿಕೆ ಎಂದು ಅಂದಾಜು. ಅಂದರೆ ಯಾರು ಇದು ಅಪ್ಲೈ ಮಾಡಿಲ್ಲ, ಎಲ್ಲರೂ ದುಡ್ಡಿರೋರೆ ಅನಿಸುತ್ತೆ. ಅಂದರೆ ಯಾಕೆಂದರೆ ಬಡತನ ನಮ್ಗೆ ಕಡಿಮೆ ನಿರ್ಮೂಲನೆ ಆಗ್ತಿದೆ ಅಂತ 3% ಇಳಿಕೆ ಆಗಿದೆ, ಅಂದರೆ 10 ಲಕ್ಷದ ಆದಾಯ ಜಾಸ್ತಿ ಆಗ್ತಿದೆ ಅಂತ. ಆರ್ಥಿಕ ಪ್ರಭಾವ ಸ್ವಯಂ ವೃದ್ಧಿಯಿಂದ 7% ಬೆಳವಣಿಗೆ, ಅಂದರೆ ಬೆಳವಣಿಗೆ ಆಗಿದ್ದಾರೆ ಅಂತ. ಸಹಾಯ ಮತ್ತು ಸಂಪರ್ಕ ನೋಡಿ, ಇದು ಹೆಲ್ಪ್ಲೈನ್ ಹೇಳಿದ್ನಲ್ಲ, ನೋಡ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡ್ಕೊಳ್ಳಿ. ಆನ್ಲೈನ್ ಹೆಲ್ಪ್ಲೈನ್ ನಂಬರು ಇದೆ, 24x7 ಇದೆ. ಇಮೇಲ್ ಬೇಕು ಅಂದರೆ ಸಪೋರ್ಟು ಇಮೇಲು ಇದೆ, ಇದರಲ್ಲಿ ನೋಡ್ಕೊಳ್ಳಿ. ಇದು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕಮೆಂಟ್ ಮಾಡಿದವ್ರಿಗೆ ಮಾತ್ರ ಇಮೇಲು ಸಿಗುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಬೇಕೇ ಬೇಕು ಅಂದರೆ ಕಮೆಂಟ್ ಮಾಡಿ. ವೆಬ್ಸೈಟ್ ನಾನು ಕೊಟ್ಟೆ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹೋಗಿ ನೋಡ್ಕೊಳ್ಳಿ. ಪಿಂಚಣಿದಾರರು ಮರುಣಿಸಿದರೆ ಏನಾಗುತ್ತದೆ? ಇದೇನು NRI ಯೋಜನೆಗಳ ಸರ್ಚುಗಳು ಹೇಗೆ ಪಡೆಯುವುದು ನೋಡಿ, ಇದೆಲ್ಲ ಹೇಗಿದೆ ನೀವು ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ಕೋಬೋದು, ಇಲ್ಲಾಂದರೆ ಓದ್ತೀನಿ, ಒಂದ್ಸಲ ನೋಡ್ಕೊಂಬಿಡಿ, ಫಾಸ್ಟಾಗಿ ಓದ್ಕೊಂಡು ಹೋಗ್ತೀನಿ. ಪಿಂಚಣಿದಾರರು ಮರುಪಾವತಿಸಿದಾಗ ಏನಾಗುತ್ತದೆ? ನಾಮನಿರ್ದೇಶನ ಕುಟುಂಬದವರು ಸದಸ್ಯರಿಗೆ ಪಿಂಚಣಿ ವರ್ಗಾಯಿಸುವುದು. ಈ ಪಿಂಚಣಿದಾರರಿಗೆ ತೆರಿಗೆ ಅನ್ವಯವಾಗುತ್ತದೆಯೇ? ಹೌದು. ಪ್ರಚಲಿತ ಅಂದರೆ ಪ್ರಶ್ನೆಗಳು ಇರ್ತಾವಲ್ಲ, ಪ್ರಚಲಿತ ಆದಾಯ ತೆರಿಗೆ ನಿಯಮಗಳಿಗೆ ಒಳಪಟ್ಟಿರಬೇಕು. ಅಂದರೆ ನೀವು ಆದಾಯ ಇದಿರಬೇಕು, 10 ಲಕ್ಷದಿಂದ ಕಡಿಮೆ ಇರಬೇಕು. NRI ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದೇ? ಇಲ್ಲ. NRI ಅಂದರೆ ಅದೇನೋ ಗೊತ್ತಿರುತ್ತೆ. ಕೆಲವು ಭಾರತ ನಿವಾಸಿಗಳು ಮಾತ್ರ, ಅಂದರೆ ಬೇರೆ ಬೇರೆ ದೇಶ, ಬೇರೆ ನ್ಯಾಷನಲ್ ಕಂಟ್ರಿಗಳು, ಬೇರೆ ಬೇರೆ ಕಂಟ್ರಿಗಳಲ್ಲಿ ಅವರು ಆಗಲ್ಲ. ಅರ್ಜಿ ಸಲ್ಲಿಸುವ ಸ್ಥಿತಿಯನ್ನು ಪರಿಶೀಲಿಸಬಹುದು. ಅರ್ಜಿ ಹೇಗೆ ಅಂದರೆ ಅದು pension.government.inನಲ್ಲಿ ನೋಂದಾಯಿಸಿ ಲಾಗಿನ್ ಮಾಡಿ, ಅಂದರೆ ID ಕೊಟ್ಟಿರ್ತಾರೆ, ಲಾಗಿನ್ ಮಾಡಿಬಿಟ್ಟು ಪರಿಶೀಲಿಸಬಹುದು. ಪತಿ ಪತ್ನಿ ಇಬ್ಬರಿಗೂ ಪ್ರತ್ಯೇಕ ಪಿಂಚಣಿ ಪಡೆಯಬಹುದೇ? ಹೌದು ನೋಡಿ, ಇಬ್ರಿಗೂ ಇದ್ದರೆ, ಇಬ್ಬರು 60 ವರ್ಷ ಮೇಲ್ಪಟ್ಟಿದ್ರೆ ಇಬ್ಬರು ಪಡೆಯಬಹುದು ಅಂತ. ಪ್ರತ್ಯೇಕವಾಗಿ ಅರ್ಹರು ಪೂರೈಕೆ. ಯೂನಿಫೈಡ್ ಪಿಂಚಣಿ ಯೋಜನೆಗಳ 2025ರಲ್ಲಿ ಭಾರತ ವೃದ್ಧರ ಜೀವನವನ್ನು ಸುರಕ್ಷಿತ ಮತ್ತು ಸ್ವಾವಲಂಬಿಯಾಗಿ ಮಾಡುವ ದಿಶೆಯನ್ನು ದಿಶೆಯಲ್ಲಿ ಒಂದು ಹೆಜ್ಜೆ. ನಿಯಮಿತ ಆರ್ಥಿಕ ಬೆಂಬಲದೊಂದಿಗೆ ಈ ಯೋಜನೆಯು ವೃದ್ಧಾಪ್ಯದಲ್ಲಿ ಶಾಂತಿ ಮತ್ತು ಸಂಯಮ ನೀಡಲು ಉದ್ದೇಶಿಸಿ. ಹೆಚ್ಚಿನ ಮಾಹಿತಿಗಾಗಿ ನೀವು pension.ww.pension.gov.inಗೆ ಇಲ್ಲ ಹೆಲ್ಪ್ಲೈನ್ ನಂಬರ್ಗೆ ಸಂಪರ್ಕಿಸಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Please subscribe ಆಗಿ. ಇಂಥ ಹೊಸ ಹೊಸ ವಿಡಿಯೋಗಳಿಗೆ ಕಮೆಂಟ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you so much. Skip ಮಾಡಬೇಡಿ ಪ್ಲೀಸ್. Thank you. Bye.